ಹೊಸ
ವರ್ಲ್ಡಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದೀನಿ. ಸ್ಪೈಡರ್ ಮ್ಯಾನ ನೀನು, ನಾನು ಮಂಕಿ ಮ್ಯಾನ್ ನೋಡೀಗ.
ನಮ್ಮ ಕೊಡಗು ಕಡೆ ಯಾವ್ದಾರು ಮಾಡಿದ್ದೀರಾ ನೀವು?
ಆ ಕೊಡಗು ಕಡೆ ಯಾವ್ದು ಹತ್ತಿಲ್ಲ ನಾನು, ಹತ್ತಂಥದ್ದು ಅಲ್ಲಿ.
ಮದುವೆ ಆಗ್ತಿದ್ದೀರಿ ಅಂತ ಹೇಳ್ತಿದ್ರು.
ಮದುವೆ ಆದ್ಮೇಲೆ ಅಲ್ಲೇ ತನಕ ಗ್ಯಾರಂಟಿ ಹೇಳಕ್ ಬರಲ್ಲ ಈಗಿನ ಕಾಲದಲ್ಲಿ. ಮಕ್ಕಳಿಗೆ ಈಜು ಕಲಿಸಿ, ಒಂದು ವರ್ಷಕ್ಕೆ 50 ಮಕ್ಕಳು ಡೆಡ್ ಬಾಡಿ ತೆಗಿತೀನಿ ನೀರಲ್ಲಿ. ನಾನು ದಯವಿಟ್ಟು ಕೈ ಮುಗಿದು ಬೇಡ್ತೀನಿ, ಈಜು ಕಲಿಸಿ. ಅಣ್ಣೊಂದು ಆಪ್ರೇಷನ್ 4 29.
ಬಾಡಿ ಹೇಗೆ ಸಪೋರ್ಟ್ ಮಾಡುತ್ತೆ ನಿಮಗೆ?
ಗೊತ್ತಿಲ್ಲ, ಗಂಡು ಹುಡುಗ ಏನೇ ಹ್ಯಾಬಿಟ್ ಮಾಡದೇ ಇದ್ರೆ ಸಾಕು, ಇಡೀ ಪ್ರಪಂಚ ಇಷ್ಟಪಡೋ ವಸ್ತು ನಾವೇ ಇರ್ತೀವಿ. ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ ಚಾನಲ್ ಅವರು ಎಲ್ಲ ಇವತ್ತು ಚಿತ್ರದುರ್ಗಕ್ಕೆ ಬಂದಾರೆ. ಭಾನುವಾರ ಒಂದು ದಿವಸ, ಅದರಲ್ಲಿ ಇವತ್ತು ಹಿಂದೂ ಮಗ ಗಣಪತಿಯಲ್ಲಿ ನಿನ್ನೆ ಪೊಲೀಸ್ನವ್ರು ಭಾಳ ಬಂದಾರೆ ಪಾಪ, ಅವರೆಲ್ಲ ಸೇವೆ ಜಾಸ್ತಿ ಮಾಡಿದ್ರು, ಅವ್ರಿಗೋಸ್ಕರ ಒಂದು ಸಣ್ಣ ಡೆಮೋ. ನಾವು
ನಿಮ್ಮ ಕಡೆಯಿಂದ ಹೊಸ ಪ್ರಯತ್ನ, ಹೊಸ ಅಪ್ಡೇಟ್ ಏನಿದೆ?
ನಂದೇ ಯೂಟ್ಯೂಬ್ ಐತೆ, ಅದಕ್ಕೂ ಹಾಕ್ತೀನಿ. ಅಂದರೆ ವರ್ಲ್ಡಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ, ಹೊಸ
ಪರ್ಮಿಷನ್ ಇನ್ನೂ ಯಾವ್ಯಾವುದು ಸಿಕ್ಕಿಲ್ಲ, ಒಂದು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ಪಾನ್ಸರ್ಶಿಪ್ ಅದೇ ಸ್ಪಾನ್ಸರ್ ಆಗುತ್ತೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತಲೇ ನನ್ನ ಚಾನಲ್. ಇಂಡಿಯಾದಲ್ಲಿ ಇತ್ತೀಚೆಗೆ ಇಲ್ಲ, ಅವ್ರಿಗೆ ಸಿಗೋ ಸಪೋರ್ಟ್ ನಮಗೆ ಸಿಗಲ್ಲ, ಜನಗಳಿಗೂ ಗೊತ್ತಿರಲ್ಲ. ಯಾವ್ದಾರು ಒಂದು ಪಿಕ್ಚರು 3 ವರ್ಷದ ಹಿಂದೆ ರಿಲೀಸ್ ಆಕತ್ತಂದರೆ ಇವತ್ತೇ ಗೊತ್ತಾಕತ್ತೆ ನಮ್ಮ ಜನಕ್ಕೆ. ವರ್ಲ್ಡ್ ರೆಕಾರ್ಡ್ ಮಾಡಿರ್ತಾರೆ, ಅದಕ್ಕೆ ಗೊತ್ತಿರಲ್ಲ.
ದೂರ.
ಏ ಅವನದೇನು ದೊಡ್ಡ ವರ್ಲ್ಡ್ ರೆಕಾರ್ಡ್ ಮಾಡಿದ ಹಂಗೆ ಹಿಂಗೆ ಅಂತ ಏನು ಮಾಡೋದು. ಈಗ ಪಾಪ್ಯುಲಿಟಿಗಿನ್ನ ಸುಳ್ಳು ಅಂದರೆ ಸಮಾಜಕ್ಕೆ ಸುಳ್ಳು ಹೇಳೋರಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಹಂಗಾಗಿ ಏನು
ಇಲ್ಲಿ ಸಂಡೇ ಮಾತ್ರ ಇರೋದು ನೀವು?
ಇಂಡಿಯಾದಲ್ಲಿದ್ದರೆ ಭಾನುವಾರ ಒಂದಿನ.
ಸರ್, ಆ ಕಡೆ ನಮ್ಮ ಕೊಡಗು ಕಡೆ ಯಾವ್ದಾರು ಮಾಡಿದ್ದೀರಾ ನೀವು?
ಆ ಕೊಡಗು ಕಡೆ ಯಾವ್ದು ಹತ್ತಿಲ್ಲ ನಾನು, ಹತ್ತಂಥದ್ದು ಅಲ್ಲಿಲ್ಲ. ಆದರೆ ಕೆಲವು ಫಾಲ್ಸ್ಗಳಿದೆ, ಹತ್ಬೋದು, ಪರ್ಮಿಷನ್ ಕೊಡ್ತಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಹೌದು,
ಫಾಲ್ಸ್ಗಳು ಹತ್ಬೇಕನ್ನೋ ಆಸೆ. ನಾನು ಜೋಗ್ ಫಾಲ್ಸ್ ಹತ್ತಿದ್ದೀನಿ, ಈ ಕಡೆ ಮಲೆನಾಡು ಕಡೆ ಎಲ್ಲ ಹತ್ತಿದ್ದೀನಿ ಅಲ್ಲ.
ಸರ್, ಜೋಗ್ ಫಾಲ್ಸ್ ಅಲ್ಲಿ ಅವತ್ತೊಂದು ಇನ್ಸಿಡೆಂಟ್ ಆಗಿತ್ತಲ್ಲ ಸರ್, ನೀವು ತುಂಬಾ ಟೈಮ್ ನೀರಲ್ಲೇ ಇದ್ರಿ, 3 ದಿನ ನೀರಲ್ಲಿ ಸಿಕ್ಕಾಕೊಂಡಿದ್ರಿ.
ನಾನು ಜೋಗನ 19 3 ದಿವಸ ಅಲ್ಲೇ ಸಿಕ್ಕೊಂಡಿದ್ದೆ. ಆವಾಗಲೇ ಬಾಡಿ ದಪ್ಪ ಇದೆ, ಆವಾಗಲೇ ಆಪ್ರೇಷನ್ ಎಲ್ಲ ಆಗಿ
ಹೌದು ಸರ್, ಅದು ಯಾರು ಸರ್ ಇನ್ಸಿಡೆಂಟ್ ಅದು? Dead body.
ಯಾರೋ ಲವರ್ಸ್ ಬಿದ್ದೋಯ್ದ್ರು, ಹೆಣ ಹೊತ್ಕೊಂಬಂದು ಕೊಟ್ಟು ಕೋಮ.
Okay, dead body ಸಿಗ್ತಾ ಸರ್ ನೀವೇ? ಓಕೆ, ಕೋಮಾ, ಹೌದೌದೌದು.
ಅದು ಫಸ್ಟ್ ಎಕ್ಸ್ಪೀರಿಯನ್ಸ್ ಸರ್ ಆ ಥರ.
ಅಯ್ಯ ಹಾಕಿರ್ತ ಅಣ್ಣೊಂದು ಆಪ್ರೇಷನ್ 4 29.
ಬಾಡಿ ಹೇಗೆ ಸಪೋರ್ಟ್ ಮಾಡುತ್ತೆ ನಿಮಗೆ?
ಗೊತ್ತಿಲ್ಲ, ಗಂಡು ಹುಡುಗ ಏನೇ ಹ್ಯಾಬಿಟ್ ಮಾಡದೇ ಇದ್ರೆ ಸಾಕು, ಇಡೀ ಪ್ರಪಂಚ ಇಷ್ಟಪಡೋ ವಸ್ತು ನಾವೇ ಇರ್ತೀವಿ.
ಫುಡ್ ಏನು ತಗೊಳ್ತೀರಿ?
ಫುಡ್ ಎಲ್ಲ ಏನಿಲ್ಲ, ಅದೇ ಚಟ ಮಾಡದೇ ಇದ್ರೆ ಸಾಕು.
ಸುಮ್ಮನೆ ಮಾಮೂಲಿ ಏನು ಫುಡ್ 3 ಹೊತ್ತು ತಿನ್ನೋದು, ಮಾಮೂಲಿ ಫುಡ್ಡೇ ತಗೋ.
ಗಂಡು ಹುಡುಗ ಹ್ಯಾಬಿಟ್ ಮಾಡದೇ ಇದ್ರು ಸಾಕು.
ಯಾವ ಇರಬಾರ್ದು.
ಮತ್ತು ಮದುವೆ ಆಗ್ತಿದ್ದೀರಿ ಅಂತ ಹೇಳ್ತಿದ್ರು.
ಅಕ್ಕನ ಮಗಳನ್ನೇ ಆಗ್ತಾ ಇದ್ದೀನಿ.
ಯಾವ ಮುಂದಿನ ತಿಂಗಳು?
ರಿಜಿಸ್ಟ್ರೇಷನ್ ಆಗ್ತೀನಿ, ನಾನೇನು ದೊಡ್ಡ ಜೋರಾಗಲ್ಲ.
ಕಂಗ್ರ್ಯಾಚುಲೇಷನ್ಸ್ ನಿಮಗೆ ಅಡ್ವಾನ್ಸ್ ಆಗಿ, happy married life.
Happy married life advance ಆಗಿ ಮುಂಚಿತವಾಗಿ ವಿಶ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾವು
ಇನ್ನು ಮದುವೆ ಆದಮೇಲೆ ಅಲ್ಲೇ ತನಕ ಗ್ಯಾರಂಟಿ ಹೇಳಕ್ಕೆ ಬರಲ್ಲ. ಈಗಿನ ಕಾಲದಲ್ಲಿ ಅಲ್ಲಿ ಕಟ್ಟಿದಾಗಲೂ ಚಾನ್ಸಸ್ ಇರುತ್ತೆ ಯಾಕೆ ಅಲ್ವೇ?
ಆಗುತ್ತೆ ಬಿಡಿ, ಆಗುತ್ತೆ ಆಗುತ್ತೆ.
ಕಟ್ಟೋ ತನಕ ನಾವು ಮೋಸ ಹೋಗೋಣ, ಮೋಸ ಮಾಡಬಾರ್ದು. ಗಂಡು ಹುಡುಗರು ಮೋಸ ಮಾಡಿದವನು ಬಿಕಾರಿ ಆಗ್ತಾನೆ, ಮೋಸ ಹೋದವನು ಒಳ್ಳೆಯವನಾಗಿರ್ತಾನೆ. ಮೋಸ ಹೋಗೋದು ಒಳ್ಳೇದು, ಮೋಸ ಮಾಡೋದು ಒಳ್ಳೇದು. ಸರಿ,
ಹ್ಞೂ
ನಿಮ್ಮ ಈಗ ಧರ್ಮಪತ್ನಿ ಆಗುವವರು, ಭಾವಿ ಪತ್ನಿಯವರು ನಿಮಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ದಾರೆ, ಏನು ಹೇಳ್ತಾ ಇದ್ದಾರೆ ನಿಮಗೆ ನಿಮ್ಮ ಸಾಹಸ?
ನನಗಿನ್ನ 10 ವರ್ಷಕ್ಕೆ ಸಣ್ಣವಳು.
ಓಕೆ,
ಮದುವೆ ಆದ್ಮೇಲೆ ಹತ್ತು ಬೇಡ ಅಂತ ಹೇಳ್ತಾರೆ.
ನಿಜ ಅಲ್ಲ ಸುಳ್ಳು?
ನಿಜನೇ ಹೇಳಿ.
ಮದುವೆ ಆಯ್ತಾ ನಿಮಗೆ?
ಆಗಿದೆ.
ಆಗಿದೆಯಾ? ಯಾರು ನಂಬ್ಕೊಂಡ್ರು ಪರವಾಗಿಲ್ಲ. ಮದುವೆ ಆಗಿಲ್ಲ ಅಂದರೆ ತಾಯಿ ದೇವರು, ಮದುವೆ ಆಗಿಲ್ಲ ಅಂದರೆ ತಾಯಿಗಿನ, ಮದುವೆ ಆಗಲಿಲ್ಲ ಅಂದರೆ ತಾಯಿ ದೇವರು, ಮದುವೆ ಆದರೆ ತಾಯಿಗಿನ 100 ಪಟ್ಟು ಹೆಂಡತಿ. ಈ ಭೂಮಿಯಲ್ಲಿ ನಿನಗೆ ಅಂತ ಇರೋದು ನಿನ್ನ ಹೆಂಡತಿ ಒಂದೇ. ದೇವ್ರ ಮೆಚ್ಚೋದು ಟೈಮ್ ವೇಸ್ಟ್, ನಿನ್ನ ಹೆಂಡತಿ ಮೆಚ್ಚಿಸು ಸಾಕು, ನಿನ್ನ ವಂಶ ಚೆನ್ನಾಗಿರುತ್ತೆ. ನಿಮ್ಮಮ್ಮ ನಿಮ್ಮ ಅಪ್ಪನ ಜೀವನ ಆಗುತ್ತೆ, ನಿನ್ನ ಜೀವನ ಆಗಿರಲ್ಲ. ಹಂಗಾಗಿ ಮುಂದುವರಿಯೋನು, ನೀನು ಹಿಂದಕ್ಕೆ ಹೋಗೋಣಲ್ಲ. ಆದರೆ ಮದುವೆ ಆದ ತಕ್ಷಣ ನಿನಗೆ ನಿಮ್ಮ ಅಪ್ಪ ಅಮ್ಮ ಫಸ್ಟ್ನೇ ಮಗು ಆಗಿರಲಿ, ವಯಸ್ಸಾದವ್ರ ಮಕ್ಕಳ ಸಮ. ಹಂಗಾಗಿ ಮದುವೆ ಆದ ತಕ್ಷಣ ನಿನಗೆ ನಿಮ್ಮ ಅಪ್ಪ ಅಮ್ಮ ಫಸ್ಟ್ನೇ ಮಗು, ನೀನು ತಂದೆ ಸ್ಥಾನದಲ್ಲಿದ್ದು ಅವ್ರು ಏನು ತಪ್ಪು ಮಾಡೋದು ಶ್ರಮಿಸಿ ಅವ್ರ ಸಹಾಯ ಮಟ್ಟ ನೀನು ಸೇವೆ ಮಾಡೋದು ನಿನಗೆ ಕರ್ತವ್ಯ.
ಅಂತ ಹೇಳ್ದಂಗೆ ಕೇಳ್ತೀರಿ.
ಕಂಡವ್ರು ಕಾಲು ಹಿಡಿಯೋದಕ್ಕಿಂತ ಹೆಂಡತಿ ಕಾಲು ಹಿಡಿಯೋದು ಬೆಟ್ರು. ನಿನಗೆ ಅಂತ ಇರೋದು, ನಿನಗೆ ಅಂತ ಇರೋದು ನಿನ್ನ ಜೀವನಕ್ಕೆ, ನಿನಗೆ ಅಂತ ಇರೋದು ನಿನ್ನ ಹೆಂಡತಿ ಒಂದು ಇನ್ಯಾರು. ನಿನ್ನ ನೋವು ಕಷ್ಟ ಸುಖ ಪಂಡ ಬಾಬಾ ದೇವ್ರು, ನಾನು ಹೇಳಿಲ್ವಾ, ದೇವ್ರ ಮೆಚ್ಚೋದು ಟೈಮ್ ವೇಸ್ಟ್, ಹೆಂಡತಿ ಮೆಚ್ಚಿ ಸಾಕು.
ಅಲ್ಲ, ನನ್ನ ಪ್ರಶ್ನೆ, ನನ್ನ ಕುತೂಹಲ, ಅವರಿಗೆ ಆಲ್ರೆಡಿ ನೀವು ಹತ್ತಿರೋದೆಲ್ಲ ಗೊತ್ತಿದೆಯಲ್ಲ ಅವರಿಗೆ. ನೆಕ್ಸ್ಟ್ ಮದುವೆ ಆದ್ಮೇಲೆ ಹತ್ತು ಬೇಕಾ ಬೇಡ ಅಂತ ಹೇಳಿದ್ರಿ.
ನಾವು ಸಾಕಿ ಬೆಳೆಸಿರೋ ಮಕ್ಕಳು, ಅಕ್ಕನ ಮಗಳ ಸ್ವಾಮಿ, ಇವು ಊಟ ಕೊಟ್ಟವರು. ಮದುವೆ ಆದಮೇಲೆ ಸೇಫ್ಟಿ ಹಾಕೊಂಡು ಸಾಧನೆ ಮಾಡೋಣ, ಸೇಫ್ಟಿಯಿಂದ ಮಾಡೋಣ. ಒಂದು ಹುಡುಗಿ ರೋಡಲ್ಲಿ ನಿಂತ್ಕೊಂಡು ಅಯ್ಯೋ ಅಂದರೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲ್ಲ, ಆತ್ಮಕ್ಕೂ ಶಾಂತಿ ಸಿಗಲ್ಲ. ರೋಡಲ್ಲಿ ನಿಂತು ಅಯ್ಯೋ ಹೆಣ್ಮಕ್ಳು ಶಾಪ ಒಳ್ಳೇದು. ಇವಾಗ ಭೂಮಿಯಲ್ಲಿ ಹುಟ್ಟದೆ ನೋವು ತಿನ್ನಕ್ಕ, ಇವು ಲೆಕ್ಕಕ್ಕೆ ಇಲ್ಲ. ಹುಟ್ಟದೆ ನೋವು ತಿನ್ನಕ್ಕ, ಎಷ್ಟು ಮೋಸ ಮಾಡಿ ಎಷ್ಟು ಪಾಪ ಮಾಡಿದ್ರು ಅವ್ರು ನೋವು ತಿನ್ನೋ ತಪ್ಪಿದಲ್ಲ. ಹಂಗಾಗಿ ಹೆಣ್ಣು ಮಕ್ಕಳದು ಅವ್ರು ಹುಟ್ಟದೆ ನೋವು ತಿನ್ನಕ್ಕೆ ಅವ್ರ ಶಿಕ್ಷೆ ತಪ್ಪಿದಲ್ಲ. ಹಂಗಾಗಿ ಅವ್ರ ಪಾಡಿಗೆ ಅವ್ರು ಬಿಟ್ಟು ನಮ್ಮದು.
ನೀವು ನನಗೆ ಆಗಲೇ ಅಟ್ರಾಕ್ಟಿವ್ ಆಗಿದೆ ಅಂದರೆ ನಿಮ್ಮ ಮಕ್ಕಳ ಬಗ್ಗೆ ಹೇಳಿದ್ರಿ, ಮಕ್ಕಳು ಬಾಡಿ ಹತ್ತಿದ್ರಿ, ಮಕ್ಳಿಗೆ ಈಜು ಕಲಿಸಿ ಅಂತ.
ಹಾಂ ಹೌದು, ನಾನು ಸುಮಾರು ಕೆರೆ ಬಾವಿಯಲ್ಲಿ ಸುಮಾರು ಡೆಡ್ ಬಾಡಿ ತೆಗೆಯೋದು, ಮಕ್ಕಳದೇ ಜಾಸ್ತಿ ತೆಗೆಯೋದು.
ಮಕ್ಕಳದು
ಕೆರೆಯಲ್ಲಿ ಈಜಾಡಕ್ಕೆ ಹೋಗಿ ಅಲ್ಲಿ ಇಲ್ಲಿ ಹುಡುಗಾಟ ಮಾಡೋಕ್ಕೆ ಹೋಗಿ ಸುಮಾರು ಆಗ್ತಿರ್ತದೆ. ನಿಮಗೂ ಊರಲ್ಲೇ ಆಗಿರ್ಬೋದು, ನಿಮ್ಮ ಯಾರೋ ಫ್ರೆಂಡೇ ಆಗಿರ್ಬೋದು.
ಆ ಕಡೆ
ಹಂಗಾಗಿ ಮಕ್ಕಳಿಗೆ ಒಂದು 5 ದಿವಸ, 5 ವರ್ಷದ ಒಳಗೆ 5 ದಿವಸ ಈಜು ಕಲಿಸ್ರೆ ಸಹಾಯ ಮಟ್ಟ ಜೊತೆಗಿರುತ್ತೆ,
ಜೀವನ ಬದುಕು ಉಳಿಸುತ್ತೆ.
ಜೀವ ಉಳಿಸ್ಕೊಂತಾರೆ ಅವಾಗ 100ಕ್ಕೆ 90%.
ಎಜುಕೇಷನ್ಗಿಂತ ಮುಂಚೆ 5 ವರ್ಷದೊಳಗೆ ಈಚೆ ಕಳಿಸಿ ಮಕ್ಕಳಿಗೆ ಇತಿಹಾಸ ತಿಳಿಸಿ, ಜೀವನ ತಿಳಿಸ್ಬೇಡ. ಇತಿಹಾಸ ಮಾಡಬೇಕು, ಹಿಸ್ಟ್ರಿ, ಜೀವನ ಬಂದೇ ಬರುತ್ತೆ.
ಚಿತ್ರದುರ್ಗದ ಕೋಟೆ ನಿಮ್ಮ ಜೀವನದಲ್ಲಿ ಏನು?
ಎಲ್ಲ ಗುಡಿಯಾಗಿರೋದು ಕಲ್ಲು ಕಲ್ಲು ಅಂತಾರಲ್ವ, ಈ ಕಲ್ಲು ನಾನು ಕೇಳಿದೆಲ್ಲ ಕೊಡುತ್ತೆ. ಹಂಗಾಗಿ ಹಿರಿಯರು ಸುಮ್ಮನೆ ಇದು ಕಲ್ಲಿಗೆ ಪೂಜೆ ಮಾಡಲಿಲ್ಲ, ಅದಕ್ಕೊಂದು ಜೀವ ಇದೆ, ಅದು ನನ್ನ ಕಾಪಾಡುತ್ತೆ. ಈಗ ನಾನು ಹತ್ತು ಪ್ರಕಾರ ಇದಕ್ಕೆ ಜೀವ ಇದೆ ಅಂತ ಒಪ್ಕೊಂಡಿರಾ? ಅದಕ್ಕೆ ಈ ಕಲ್ಲಿಗೆ ಜೀವ ಇದೆ, ಈ ಕಲ್ಲು ದೇವರು ನನಗೆ ಇದು ನನಗೆ ನಾನು ಕೇಳಿದೆಲ್ಲ ಕೊಡುತ್ತೆ.
ಅದರ ಆಶೀರ್ವಾದ ಇದೆ.
ಇವತ್ತು ನಿಮ್ಮನ್ನು ಕೂಡ ಕೊಟ್ಟದ್ದು ಇದೇ ಕಲ್ಲು. ಹಂಗಾಗಿ ಈ ಕಲ್ಲಿಗೆ ದೇವರು, ಇದು ದೇವರು, ಹೌದು ನಾನು ಒಪ್ಕೊಂಡೆ. ನಿನಗೇನು ಅನ್ಸುತ್ತೋ ಅದು ನಿನಗೆ ಸೇರಿ. ನನ್ನ ಧರ್ಮದಲ್ಲಿ ನನಗೆ ಹೇಳ್ಕೊಟ್ರದು ನಿನಗೆ ಯಾರು ಒಳ್ಳೇದು ಮಾಡ್ತಾರೋ ಅವ್ರಿಗೆ ನೀನು ನಿಯತ್ತಾಗಿರು. ಯಾರು ನಿನ್ನ ದೂರ ತಳ್ಳಿ ಇದು ಮಾಡ್ತಾರೋ ಅವರಿಂದ ದೂರ ಇರು, ಇಲ್ಲ ಅವ್ರ ಕಣ್ಣು ಮುಂದೆ ಎದ್ದು ನಿಂತು ತೋರಿಸು ಅಷ್ಟು. ಒಬ್ಬ ನಾವು ಹೊಡೆಯೋದು ಬಡಿಯೋದು ದೊಡ್ಡ ಕತೆ ಅಲ್ಲ. 4 ಜನನ ಇಟ್ಟು ಸಾಕಿ ಓದಿಸಿ ಅವ್ರನ್ನ 4 ಜನಕ್ಕೆ ಊಟ ಹಾಕೊಂಡು ಗಂಡು ನನ್ನ ಪ್ರಕಾರ ಊರು ಸಾಕಿ ಬೆಳೆಸೋದು ಆಯ್ತು. ಹಂಗಾಗಿ ಆದರೆ ಈ ವಿಡಿಯೋ ಮೂಲಕ ಎಲ್ಲರಿಗೂ ಹೇಳ್ತಾ ಇದೀನಿ, ಸೌತ್ ಇಂಡಿಯಾದಲ್ಲಿ ಎಲ್ಲರನ್ನೂ welcome ಮಾಡ್ತೀವಿ, ನಮ್ಮನ್ನು ಯಾರು welcome ಮಾಡ್ತಿಲ್ಲ. ಫಸ್ಟು ಭಾಷೆ ಉಳಿಸ್ಕೊಳ್ಳಿ, ರಿಕ್ವೆಸ್ಟ್, ಫಸ್ಟು ಭಾಷೆ ಉಳಿಸ್ಕೊಳ್ಳಿ. ಕನ್ನಡ ಅಂದರೆ ಇಲ್ಲಿ 5 ಭಾಷೆ ಬರುತ್ತೆ, 5 ಭಾಷೆನೂ ಕನ್ನಡಕ್ಕೆ ಸೇರುತ್ತೆ, ಹೌದಲ್ವೇ? ಕನ್ನಡ ಮೇನು. ಭಾಷೆ ನಮ್ಮ ಭಾಷೆ ಕನ್ನಡ, ಬಟ್ ನಮ್ಮ ಒರಿಜಿನಲ್ ಜಾತಿ ನಾವೆಲ್ಲ ಕದಂಬರು, ಇದೊಂದು ನೆನಪಿರಲಿ. ಇಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಬರಲ್ಲ, ನಮಗೆ ಶಿವನೇ ಮೂಲ. ಹಂಗಾಗಿ ನಮ್ಮ ಭಾಷೆ ಕನ್ನಡ ಉಳಿಸ್ಕೊಳ್ಳಿ. ನಾವು ಓಲ್ಡೆಸ್ಟ್ ಲ್ಯಾಂಗ್ವೇಜ್ ಥರ್ಡಲ್ಲಿ ಇದ್ದೀವಿ ನಾವು. ಇವತ್ತು 47ನೇ ಸ್ಥಾನಕ್ಕೆ ಹೋಗಿದ್ವಿ. ಹಿಂದಿ ಇಂಗ್ಲೀಷ್ ಅದು ಯಾರೂ ಊಟ ಹಾಕಲ್ಲ. ಮುಸ್ಲಿಂ ಆಗು, ನೀನು ಕ್ರಿಶ್ಚಿಯನ್ ಆಗು, ಹಿಂದೂ ಆಗು, ಯಾರಾಗಿರು ಫಸ್ಟು ಪುರಾಣ, ಬೈಬಲ್, ಭಗವದ್ಗೀತೆ 3 ಕನ್ನಡದಲ್ಲೇ ಓದಿ. ಕನ್ನಡವನ್ನು ಕಲೀರಿ, ಕನ್ನಡ ಭಾಷೆಯನ್ನು ಉಳಿಸಿ, ನಾಡು ನುಡಿನ ಉಳಿಸಿ, ಫಸ್ಟ್ ತಾಯಿನ ಉಳಿಸ್ಕೊಳ್ಳಿ, ಆಮೇಲೆ ಎಲ್ಲ. ಈಗಿನ ಕಾಲದವ್ರು ಓದ್ಕೊಂಡು ನಾನು ಇದ್ದ ಮನೆಗೆ ಆಕಳೆಲ್ಲ ಕಾಯಲ್ಲ, ದುಬೈಗೆ ಹೋಗಿ ಒಂಟೆನೇ ಮೇಯ್ಸ್ತೀನಿ ಅಂತಾನೆ. ಹಂಗಾಗಿ ಇದ್ದ ಮನೆಗೆ ಆಕಳ ಕಾಯಿರಿ ಓದಿರೋರು.
ಸತ್ಯ ಅದು.
ಹಂಗಾಗಿ ಎಲ್ಲೇ ಇದ್ರು ಏನೇ ಇದ್ರು ಭಾಷೆ ಉಳಿಸ್ಕೊಳ್ಳಿ. ಜೈ ಕದಂಬ, ಜೈ ಕನ್ನಡ ಅಂಬ.
Jai Karnataka. Jai Karnataka.
Thank you.
Thank you sir.
ಒಳ್ಳೇದಾಗಲಿ.
ಸಾರ್ ಅಲ್ಲ ಬ್ರದರ್, ಇಂಗ್ಲೀಷಲ್ಲೇ ಬ್ರದರ್ ಅನ್ನ, ಅಣ್ಣ ಬೆಟ್ರು.
ಓಕೆ ಅಣ್ಣ, ಒಳ್ಳೇದಾಗಲಿ.
ಸರ್ ಅಂದರೆ ಕನ್ನಡದಲ್ಲಿ ಅರ್ಥ ಗೊತ್ತಾ?
Thank you ಅಣ್ಣ.
ಅಣ್ಣ ಸರ್ ಅಂದರೆ ಕನ್ನಡದಲ್ಲಿ ಅರ್ಥ ಗೊತ್ತಾ? ಸರ್ ಅಂದರೆ ಗುಲಾಮಗಿರಿ, ನನ್ನ ಕೆಳಗಡೆ ನೀನು, ಅಯ್ಯ ದನಿ ಹೇಳಿ ದನಿ ಅಂತೀವಲ್ಲ, ಅದರ ಅರ್ಥ.
ಅದೊಂದು ರೂಢಿ ಆಗಿದೆ ಅಲ್ವಾ?
ಇಂಗ್ಲೀಷ್ ತಿಳ್ಕೊಳ್ಳಿ, ನಾಗರಿಕತೆನೇ ಇಲ್ದಿರೋ ಲ್ಯಾಂಗ್ವೇಜ್ ಇಂಗ್ಲೀಷ್ ತಿಳ್ಕೊಳ್ಳಿ, ಫಾಲೋ ಮಾಡೋಕೆ ಹೋಗ್ಬೇಡಿ. ನಮ್ಮ ನಾಗರಿಕತೆಗೆ ಸರಿಯಲ್ಲ ಅದು. ನಾವು ಯಾವತ್ತೂ ಅಣ್ಣ ಚಿಕ್ಕಪ್ಪ ಒಂದು ನಿನ್ನ ಜೊತೆ ಹುಟ್ಟಿದಿನ ಅಂತ ಕರಿ, ಇಲ್ಲ ನಿಮ್ಮ ಅಪ್ಪ ಅಮ್ಮನ ಜೊತೆ ಹುಟ್ಟಿದಿನ ಅಂತ ಕರಿ.
ಅಂತಮ್ಮಸ್ ಅಂತಮ್ಮಸ್.
ಅಣ್ಣ ಅಂತ ಕರಿ, ಸಾಯೋ ಮಟ್ಟ ಅಣ್ಣನೇ ಇರ್ತೀನಿ. ಚಿಕ್ಕಪ್ಪ ಅಂತ ಕರಿ, ನಿಮ್ಮ ಅಪ್ಪನ ಜೊತೆ ಹುಟ್ಟಿದ್ರೆ ನಾನು ಹಾಗೆ ಬದುಕಿರ್ತೀನಿ. ನಿಮ್ಮ ಮಾವ ಅಂತ ಕರಿ, ನಿಮ್ಮಮ್ಮ ಇಲ್ದಿರೋ ಸ್ಥಾನದಲ್ಲಿ ನಾನು ಇದ್ದು ನೋಡ್ತೀನಿ. ಅದೇ ಮಾವ. ಮಾವ ಅಂದರೆ ಅಪ್ಪನಿಗಿನ್ನ ದೊಡ್ಡ ಹೆಸರು ಅಲ್ವೇ? ಅಮ್ಮ ಆದಮೇಲೆ ಆ ಮಾವ ಬರ್ತಾನೆ. ಮಾವ ಯಾರು ಮಾವ ಇದ್ದರೆ ಉಳಿಸ್ಕೊಳ್ರಲ್ಲೋ, ಅಮ್ಮ ಇಲ್ದಿರೋ ಸ್ಥಾನದಲ್ಲಿ ಮಾವ ನಿಂತು ನೋಡ್ಬೇಕು, ಅವನ್ನೇ ಮಾವ ಅಂತ ಕರೆಯೋದು. ಮಾವ ಅನ್ನೋದು ಅಷ್ಟು ಪವಿತ್ರವಾದ ಹೆಸರು, ಹುಡುಗಾಟ ಕರೆಯೋದಲ್ಲ.
ಅದು ಸುಣ್ಣದ ಪುಡಿಯಾ?
ಮ್ಯಾಗ್ನೀಸಿಯಂ ಕೈಯಲ್ಲಿ ಬೆವ್ರನ್ನ ಅವಾಯ್ಡ್ ಮಾಡಿ. ಈ ಹಾಸ್ಪಿಟ್ಲಲ್ಲಿ ಎಲ್ಲ ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಲ್ವಾ, ಪವರ್ ಜಾಸ್ತಿ ಇರುತ್ತೆ.
ಹ್ಞೂ, ಸೇಮ್.
ನಿಮ್ಮ ಕೈ ಕೊಡಿ, ಹಿಡಿದ್ರೆ ಕಿತ್ಬಿಡ್ಬೋದು, ಆರಾಮ್ ಕಿತ್ಬಿಡ್ಬೋದು, ಹಂಗೆ ಕುಂದರ್ಸ್ಬಿಡ್ಬೋದು.
ಅದು ಕೈಯಲ್ಲ ಅದು.
ಹೌದು, ಹಂಗೆ ಹೊಡಿತಿದ್ರಲ್ಲ.
ಹಿಂಗಷ್ಟೇ 120 kg.
ಸಂತನ ಕೈ ಕೊಡಿ.
ನಾನು ಬೇಡ, ಗೊತ್ತಾಯ್ತು ನೀವು ಅವರು
ಸರ್.
ಮಾಡಲ್ಲ ಅವ್ರು, ಮಾತ್ರ
ಅವರು.
ಏ ಅವ್ರು ನಾವೆಲ್ಲ ಒಂದೇ ಕಲರ್, ಒಂದೇ ನಡೀತತೆ ಒಂದಾಗಿ.
ತೋರಿಸಿದವರು.
ಬಣ್ಣಕ್ಕೆ ಬೆಲೆ ಕೊಟ್ಟರು.
ಬನ್ನಿ.
ಇವತ್ತಾದ್ರೂ ಉಪಯೋಗ ಆಯ್ತು ಇವ್ರಿಗೆ.
ಅವ್ರದ್ದು ಕಲರ್ ಎಲ್ಲೂ ಯೂಸ್ ಆಗ್ಲಿಲ್ಲ ಅಂತ
ಇಲ್ಲ, ಯೂಸ್ ಆಯ್ತು, ಬಚಾವಾದ್ರು ಅವ್ರು.
ಅಪ್ಪನ ಅಪ್ಪ ಅನ್ನೋದಕ್ಕಿಂತ ಮೇಷ್ಟ್ರನ್ನ ಅಯ್ಯ ಅನ್ನೋರು. ಅದಕ್ಕೆಲ್ಲ ತುಂಬ ಪವಿತ್ರವಾದ ಹೆಸರುಗಳು ಇತ್ತು.
ಡ್ಯಾಡ್ ಮಾಮ್,
ಇವಾಗೆಲ್ಲ ಚೇಂಜ್ ಆಗಿ.
ಡ್ಯಾಡ್ ಮಾಮ್.
ಮಾಮ ಅಂದರೆ ಏನೋ. ಪಂಚೆ ಏನಕ್ಕೆ ಬಂತಂತ ಗೊತ್ತಾ? ಗೊತ್ತಿಲ್ಲಲ್ಲ.
ಹೇಳಿ ಸರ್, ಅಲ್ಲಿ ಹೇಳಿ ಅಣ್ಣ.
ಪಂಚೆ ಹೆಣ್ಮಕ್ಳಿಗೆ ಅವಮಾನ ಜಾಸ್ತಿ ಆಗೋದು, ಹಂಗಾಗಿ ಅರ್ಧನಾರೀಶ್ವರ ಅಂತ ಕರೆಯೋದು. ಕಾರಣ ಏನಂದರೆ ಸೀರೆನ ಹರಿದು ಪಂಚೆ ಉಟ್ಕೊಳ್ಳೋದು, ಟೌಲ್ ತೊಗೊಂಡು ಸೆಗಲ್ಗಳು ಹಾಕೊಳ್ಳೋದು. ಹೆಣ್ಮಕ್ಳಿಗೆ ಅವಮಾನ ಆದಾಗ ಪಂಚೆ ಬಿಚ್ಚಿ ಅವ್ರ ಮಾನ ಕಾಪಾಡೋದು, ಟೌಲ್ ತೊಗೊಂಡು ಅವನ ಮಾನ ಕಾಪಾಡ್ಕೊಳ್ಳೋದು. ಇದಕ್ಕೆ ಪಂಚೆ. ಅದಕ್ಕೆ ಪಂಚೆ ಉಟ್ಟವ್ರನ್ನ ಅರ್ಧನಾರೀಶ್ವರ ಅಂತ ಕರೆಯೋದು. ರೈತನಿಗೆ ಸೇರಿದಲ್ಲ ಅದು, ಅರ್ಧನಾರೀಶ್ವರ ಸೇರಿ.
ಚಪ್ಪಾಳೆ ಮುಖಾಂತರ kothiraju ಸ್ವಲ್ಪ ಹಣ ಕೊಟ್ಟು kothiraju ಸಹಾಯ ಮಾಡಿಕೊಡಿ. kothiraju ಅವರಿಗೆ ಸ್ವಲ್ಪ ಸಹಾಯ ಮಾಡಿಕೊಡಿ. ಡಬ್ಬಿ ಇಟ್ಟಿದ್ದಾರೆ, ಸ್ಕ್ಯಾನ್ ಮಾಡೋರು ಸ್ಕ್ಯಾನ್ ಮಾಡಿ. ಗೌರ್ಮೆಂಟಿಂದ ಯಾವುದೇ ಸಹಕಾರ ಇಲ್ಲ. ರಾಜು ಅವರಿಗೆ ಮಂಕಿಗಳಿಗೆ ಆಹಾರ ಹಾಕ್ತಾರೆ. 40-50 ಮಂಕಿಗೆ ಆಹಾರ ಹಾಕ್ತಾರೆ. ಒಂದು 15 ಜನ ಹುಡುಗರಿಗೆ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ jyothiraj ಅವರು. ಚಪ್ಪಾಳೆ ಜೊತೆಗೆ
ನಡೆಯೋದು ಏನಿಲ್ಲ.
ಅಡಿಗೊಟ್ಟಿಚ್ಚ.
ಓಕೆ.
ಕೊಲ್ಲು ಕೊಲ್ಲು ಕೊಲ್ಲು.
Kothiraj alias Jyothiraj ಅವರ ವಿಡಿಯೋನ ನೋಡಿದ್ರಿ. ಅವ್ರ ಜೊತೆಗೆ ಈಗ ಇಲ್ಲಿಬ್ರು ಹಿರಿಯರಿದ್ದಾರೆ, ಅವರು ಅವರ ತಂದೆ.
ಹ್ಞೂ
ಈಗ ನಿಮ್ಮ ಹೆಸರು?
ಮಹಾದೇವಪ್ಪ.
ಮಹಾದೇವಪ್ಪ. kothiraj ಅವರ, jyothiraj ಅವರ ತಂದೆ ಮಹಾದೇವಪ್ಪ ಅವರು. ಹೇಳಿ ಸರ್, ನೀವು ಜೊತೆಗೆ ಇರ್ತೀರಾ ಇಲ್ಲ ಹೇಗೆ?
ಇಲ್ಲ, ಇವತ್ತು ಬಂದಿದ್ವಿ. ಅಲ್ಲಿ ನಾವು ಹೊಲ್ದ ಮನೆ ಕೆಲಸ ಮಾಡ್ತೀವಿ.
ಹಾಂ.
ನಮ್ಮ ಇನ್ನೊಬ್ಬ ಮಗ ಇದ್ದಾನೆ, ಅವನು ಹೊಲ್ದ ಮನೆ ಕೆಲಸ ಮಾಡ್ತಾನೆ.
ಹ್ಞೂ.
ಇವನು 10-12 ವರ್ಷದಿಂದ ಇದು ಇಲ್ಲೇ ಗಾರೆ ಕೆಲ್ಸಕ್ಕೆ ಬರೋಣ.
ಹೌದು.
ಆವಾಗ ನಮಗೆ ಸ್ವಲ್ಪ ಇದು ತೊಂದರೆ, ಜಮೀನಾಗೂ ಜಾಸ್ತಿ ಬೆಳೆ ಏನು ಬೆಳೀತಿದ್ದಿಲ್ಲ, ಅದಕ್ಕೆ ಕೆಲ್ಸಕ್ಕೆ ಬರೋನು.
ಹ್ಞೂ.
ಕೆಲಸದಿಂದ ಬಂದಮೇಲೆ ಅವ್ನಿಗೇನು ಮನಸ್ಸಿದಾತು, ಹಿಂಗೆ ಕೋಟೆಗೆ ಬಂದು ಈ ಮಂಕಿಗಳು ನೋಡಿ ಅವ್ನ ಮನಸ್ಸು ಚೇಂಜ್ ಆಗಿ ಈ ಥರ ಹತ್ತದ.
ಮೊದಲು ಹಿಂಗೆಲ್ಲ ಹತ್ತಿದ್ದೀರಾ? ಮರಗಿರ ಹತ್ತಿದ್ದೀರಾ?
ಮೊದಲೆಲ್ಲ ಹೆಜ್ಜೆನು ಅವೆಲ್ಲ ಊರಾಗೆಲ್ಲ ಮುರಿಯೋನು.
ಹ್ಞೂ
ಹೆಜ್ಜೆನು ದೊಡ್ಡ ದೊಡ್ಡ ಜೇನು ಬರ್ತಾವಲ್ಲ, ದೊಡ್ಡ ಜೇನು ಬರ್ತಾವಲ್ಲ, ಅವನ್ನೆಲ್ಲ ಮುರಿಯೋನು.
ಹ್ಞೂ.
ಆಮೇಲೆ ಮರ ತೆಂಗಿನ ಮರನ ಆಯ್ತು, ಎಲ್ಲಾರ ಆಯ್ತು, ಎಲ್ಲ ಮುರಿಯೋನು.
ಮರಾತಿ. ಹ್ಞೂ
ಅಲ್ಲಿ ಊರಾಗೆಲ್ಲ ಚೆನ್ನಾಗಿದ್ದ. ಆಮೇಲೆ ಇತ್ತಾಗ ಬಂದಮೇಲೆ ಅವ್ನಿಗೇನು ಮನಸ್ಸು ಕೋಟೆ ಬಂದಮೇಲೆ ಏನು ಚೇಂಜ್ ಆಯ್ತಾ ಈ ಥರ ಅಂತ.
ಹ್ಞೂ. ನೀವೇನು ತಡೀಲಿಲ್ಲ ಹೋಗೋದು ಬೇಡ ಅಂತ?
ಇಲ್ಲ ಇಲ್ಲ, ಏನಂತ ನಾವು ಅಲ್ಲಿರ್ತಕ್ಕಂಥ ಧೈರ್ಯ ನೋಡಿದ್ವ, ಅವನಲ್ಲಿರ್ತಕ್ಕಂಥ ಸ್ಫೂರ್ತಿ ಎಲ್ಲ ನೋಡಿ ಆಯಿತು ಮಾಡಪ್ಪ ಅಂತ.
ಹ್ಞೂ. ಜಮೀನು ಏನು ಮಾಡ್ತೀರಿ?
ನಾವೇ ಮಾಡ್ತೀವಿ ಮೆಕ್ಕೆಜೋಳ, ಹತ್ತಿ, ರಾಗಿ.
ಏನು ಬೆಳೀತೀರಿ? ಈಗಲೂ ಮಾಡ್ತಾ ಇದ್ದೀರಾ?
ಹ್ಞೂ
ಇದು ದೊಡ್ಡ ಮಗನ?
ಹ್ಞೂ ಇಲ್ಲ, ದೊಡ್ಡ ಇನ್ನೊಬ್ಬ ಇದ್ದಾನೆ, ಅವನು ವ್ಯವಸಾಯ ಮಾಡ್ತಾನೆ.
ಅವ್ರೇನು ಮಾಡ್ತಿದ್ದಾರೆ? ಇವರಿದೆ ಮದುವೆ ಮಾಡ್ತಿದ್ದೀರಿ?
ಹ್ಞೂ ಹ್ಞೂ ಮುಂದಿನ ತಿಂಗಳು ಮಾಡ್ಬೇಕಂತ.
ದಿನ ನಿಗದಿ ಮಾಡಿದ್ರಾ?
ಅಲ್ಲೇ ಹೆಣ್ಣು ಕಾಯಂಬ
ಯಾವಾಗ ಮದುವೆ?
ಈಗ ಮುಂದಿನ ತಿಂಗಳು 2ನೇ ತಾರೀಕು ಮುಗಿದ ಮೇಲೆ ಸರಳವಾಗಿ ಮಾಡ್ತಾರೆ, ಅದ್ದೂರಿ ಏನು ಬೇಕಾಗಿಲ್ಲ, ಸರಳವಾಗಿ.
ಅದ್ದೂರಿ ಮಾಡ್ತೀರಾ, ಸರಳವಾಗಿ ಮಾಡ್ತೀರಾ? ಸರಳವಾಗಿ. ಹ್ಞೂ ಹ್ಞೂ. ಮಗನಿಗೆ ಸುಮಾರು ವಿಚಾರಗಳೆಲ್ಲ ಗೊತ್ತು, ಇತಿಹಾಸ ಗೊತ್ತು, ಜೀವನದ ಬಗ್ಗೆ ಗೊತ್ತು.
ಹೌದೌದು, ಅವರೇ ಕಲ್ತ್ಕೊಂಡ್ರೆ ಅದು.
ನೀವು ಕಲ್ಸ್ಕೊಟ್ಟಿದ್ದ, ಅವರೇ ಕಲ್ತ್ಕೊಂಡಿದ್ದ? ಹ್ಞೂ
ಯಾಕಂದರೆ ಪರಿಸರ ನೋಡ್ತಾನೆ, ಸಮಾಜ ಎಲ್ಲ ತಿರುಗಾಡ್ತಾನೆ, ಇಲ್ಲೆಲ್ಲ ಬೇರೆ ಕಡೆ ಎಲ್ಲ ಹೋಗ್ತಿರ್ತಾನೆ, ವಾತಾವರಣ ಎಲ್ಲ ಅನುಭವ ಆಗಿರ್ತತ, ಎಲ್ಲ ಮಾತಾಡ್ತಾನೆ.
ಹ್ಞೂ. ಯಾವುದೇ ಹ್ಯಾಬಿಟ್ಸ್ ಏನಿಲ್ಲ ನಿಮಗೂ ಇಲ್ವಾ?
ಏನಿಲ್ಲ, ಇಲ್ಲ ಇಲ್ಲ.
ಇಲ್ಲ.
ಹ್ಞೂ
ಅವರ ಈ ಸಾಧನೆ ಗುಟ್ಟು ಅದೇ.
ಹ್ಞೂ
ಈಗಿನ ಮಕ್ಳಿಗೆ ಏನು ಹೇಳ್ತೀರಿ? ಮಕ್ಳಿಗೆ ಅವ್ರಿಗೆ ಆಸಕ್ತಿಯಲ್ಲಿ ಹೋಗ್ಲಿಕ್ಕೆ ಬಿಡೋದಿಲ್ಲ ಸುಮಾರು ಜನ. ನಾವು ನೋಡ್ತಾ ಇರ್ತೀವಿ, ಓದು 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 ಅಂತಲೇ ಹೇಳ್ತಾ ಇರ್ತಾರೆ.
ಹ್ಞೂ ನಾವು ಇನ್ನೊಬ್ಬ ಸಣ್ಣ ಹುಡುಗನಿಗೆ ಅದನ್ನೇ ಹೇಳ್ತೀವಿ. ಈಗ ನಮ್ಮ ಮಗು ಹುಟ್ಟಿತ್ತಲ್ಲ, ನಮ್ಮ ಮೊಮ್ಮಗು, ಅವನಿಗೆ ಇವನ ಜೊತೆ ಬಂದಿರು ಅಂತ ಹೇಳ್ತೀವಿ.
ಹಾಂ. ಹ್ಞೂ
ಅವರು ಅಷ್ಟು ದಿನ ಒಂದು 2-3 ವರ್ಷ ಇವನ ಜೊತೆಗಿದ್ದರು, ಆದರೆ ಇವನಂಗೆ ಧೈರ್ಯ ಬರಲಿಲ್ಲ, ಅವರು ಭಯ ಪಡೋರು.
ಹ್ಞೂ ಹ್ಞೂ.
ಆಮೇಲೆ ಮತ್ತೇನಾದ್ರು ನಿಮ್ಗೆ ಯಾವ್ದಿತ್ತು ಅಂತಂದು ಇವನೇ ನಡೀರಿ ನೀವು ಮನ್ಯಾಗಿರ್ರಿ ಅಂತಂದು ಕಳಿಸ್ದೆ.
ನಿಮ್ಗೆ ಯಾವತ್ತೂ ಭಯ ಅನ್ಸಿಲ್ವಾ? ಎಲ್ಲ ಕಲ್ಲಿರೋದು, ದೊಡ್ಡ ದೊಡ್ಡ ಎತ್ತರ ಹತ್ಬೇಕಾಗುತ್ತೆ, ಎಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ.
ಇಲ್ಲಿಲ್ಲ, ಏನೂ ಆಗಲ್ಲ. ಹಾಂ, ಇದೇನು ಸುಮಾರು ಎತ್ತರ ಇದಾವೆ ಆ ಕಡೆ ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಹೊರ ಆ ಕಡೆ ಒಳಮುಖ ಇದಾವೆ.
ಹೌದು. ಹ್ಞೂ
ಅಲ್ಲಿ ಈಗ ಏನು ಎಲ್ಲಾರ ಗ್ರಿಪ್ ಒಂದು ಸ್ವಲ್ಪ ಸಿಕ್ತು, ಅಲ್ಲಿ ಏನಿಲ್ಲ, ಅಲ್ಲಿ ನಮಗೆ ಭಯ ಆಗ್ತದೆ ನೋಡಿದ್ರೆ.
ಹ್ಞೂ. ಹೌದು.
ಏನ್ ಹೀಸ್ ಕ್ಲೈಂಬಿಂಗ್ ಚಂದ
ಮತ್ತು ಆ ಕಡೆ ಆಟ ಆ ಸೈಡ್ ಹತ್ತ ನೋಡ್ಬೇಕು ನೀವು, ಆ ಸೈಡ್ ಹಾಂ, ಆವಾಗಲ ಒಂದು ಧೈರ್ಯ ಮೆಚ್ಚಬೇಕು.
ಹ್ಞೂ ಆ ಜೋಗಗಳು ಹೇಳಿದ್ರಲ್ಲ, ಆಗ ಹೆಂಗಿತ್ತು? ಅವ್ರ ಧೈರ್ಯಕ್ಕಿಂತ ನಿಮ್ಮ ಧೈರ್ಯ ಬೇಕು, ಯಾಕೆ ತಂದೆಯಾಗಿ.
உங்களுக்கு நன்றி சொல்லணும்னா, எங்களுக்காக ஒரு வாரமாக
ಎರಡು ದಿನ ಪತ್ತೆಯಾಗಿದ್ದಿಲ್ಲ ಅವನು ಜೋಗದಲ್ಲಿ,
ಹ್ಮ್
இங்கேயே இருந்து எங்கள் ஊருக்கு ஒரு சின்ன
ಅಲ್ಲಿ ನೀರಿನಾಗೆ ಇದ್ದ
ಭಯ ಆಗಿಲ್ವ ಆಗ?
ಇಲ್ಲ ಇಲ್ಲ,
கஷ்டத்தை கூட வந்து காப்பாற்றணும்னு
ಧೈರ್ಯದಲ್ಲಿದ್ರಿ,
ನಮಗೆ ಬರ್ತಾನೆ ಅಂಬೋದು ಭಯ ಧೈರ್ಯ ಇತ್ತು.
நன்றி. ஏன் பக்கம் இருந்து நான் ஒரு வேர்ல்டு
ಅಷ್ಟೊಂದು ನಂಬಿಕೆ ಮಗನ ಮೇಲೆ.
ಹೌದು, ಅವನು ಎಲ್ಲೇ ಹೋದ್ರು ಬರ್ತಾನೆ ಅಂತಂದು.
சாம்பியன் கிளைம்பிங்கில் இந்தியன் மங்கி மேன் என்னோட பேர்.
ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ರಿ, ನಿಮಗೆ ಯಾವ್ದಾದ್ರು ಇಂಥದ್ದೇ ಒಂದು ಜಾಗನ ಹತ್ತಬೇಕು, ಇಂಥ ಬಿಲ್ಡಿಂಗ್ನ ಹತ್ತಬೇಕು ಅಂತ ನಿಮಗೇನಾದ್ರೂ ಇದೆಯಾ?
எல்லாரும் முடிஞ்ச 12 பேர் இங்கே வந்துருக்காங்க. ஆமாம், நான் வளர்த்து
ನಮಗೆ ಅದ್ರ ಬಗ್ಗೆ ಇಲ್ಲ,
நான்
ಹೆಂಗೆ ಹೋಗ್ತಾನೆ ಹಂಗೆ ಹೋಗಿ.
ಆದರೆ ಅವನು ಹಾಂ.
Thank you sir, ಒಳ್ಳೇದಾಗಲಿ, ಚೆನ್ನಾಗಿ ಮದುವೆ ಮಾಡಿ, ಮುಂದೆ ನಾವು ಬರೋತ್ತಿಗೆ 3 ಜನ ಆಗಿರಲಿ.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ಆಯ್ತು, ನಮ್ಮ ಚಾನಲ್ ಅವರು ಎಲ್ಲ ಇವತ್ತು ಚಿತ್ರದುರ್ಗಕ್ಕೆ ಬಂದಾರೆ. ನನ್ನ ಕೈಲ ಇದು ನನ್ನ ಮನಸ್ಸಿನಾಗ ಇದ್ದಿದ್ದು ಮಾತಾಡೀನಿ. ಏನಾರು ತಪ್ಪು ಮಾತಾಡಿ ಏನಾರು ರಾಂಗ್ ಆದರೆ ಸಾರಿ, ಕ್ಷಮಿಸ್ಬಿಡಿ. ಮತ್ತೆ ಬರ್ತೀನಿ ನಿಮ್ಮೂರಿಗೆ, ಒಂದಲ್ಲ ಒಂದು ಸರಿ ಬಂದು ಚೆನ್ನಾಗಿ ಊಟ ಮಾಡ್ಕೊಂಡು ಬರ್ತೀನಿ. ಕೂರ್ಕ್ನವರು ತುಂಬ ಮೀನು ಸಾರೆಲ್ಲ ಚೆನ್ನಾಗಿ ಮಾಡ್ತಾರೆ. ಆಯ್ತು, thank you.
Non veg ಚೆನ್ನಾಗಿ ಮಾಡ್ತಾರೆ.
ಹೌದು, ಪ್ರಕೃತಿಯ ಕೊಡುಗೆ ನಿಮ್ಮ ಊರು ಅಲ್ವಾ?
ಬನ್ನಿ, ಕಡ್ಬಿಟ್ಟು ಕೊಟ್ಟು ಕಳಿಸ್ತೀವಿ.
ಹಂಗಾಗಿ ನಮ್ಮ ಕಾವೇರಿ ನದಿಯ ಪುಣ್ಯ ಸ್ಥಳ ಅದು. Thank you, ಧನ್ಯವಾದ. Thank you,
ನಿಮಗೂ ಒಳ್ಳೇದಾಗ್ಲಿ, ನಿಮಗೂ
ಧನ್ಯವಾದಗಳು
ಧನ್ಯವಾದ, thank
ಒಳ್ಳೇದಾಗ್ಲಿ.
ಅಣ್ಣ, thank you.
you. Jai Kadamba,
Jai Karnataka.
Jai Kadamba, Jai Karnataka.
Kadamba, Jai Kadamba. Thank you.